Hello friends, welcome to my channel. ಅವರೆಕಾಳಿನ ಸಾಂಬಾರನ್ನ ಮಾಡೋದು ತೋರಿಸ್ತಾ ಇದ್ದೀನಿ ಮತ್ತು ಮುದ್ದೆನೂ ಮಾಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ಅವರೆಕಾಳನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ತೊಳ್ಕೊಬೇಕು. ನಂತರ ಒಂದು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿಟ್ಕೊಂಡು ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸಣ್ಣ ಟೊಮೊಟೊ, ಚೆರಿ ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ಟೊಮೊಟೊ, ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣ ಮೆಣಸಿನ್ಕಾಯಿ ಬದಲಾಗಿ ಖಾರದ ಪುಡಿ ತೊಗೊಂಡಿದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹುರಿದಿಟ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೋಬೇಕು. ನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಬೇಕು. ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿ ಟೊಮೊಟೊ ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಈಗ ಹುರಿದಿರೋ ಖಾರ ರೆಡಿಯಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಂತರ ಒಗ್ಗರಣೆ ಕುದೀತಾ ಇದ್ದಾಗೆ ಅವರೆಕಾಳು ಹಾಕಿ, ಬೇಯಿಸಿರೋ ಅವರೆಕಾಳು ಹಾಕಿ, ನಂತರ ಖಾರಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಕುರ್ಶಣಿ ಪುಡಿ ಹಾಕ್ಕೊತಾ ಇದ್ದೀನಿ. ರುಬ್ಬಿದ ಖಾರವನ್ನು ಅವರೆಕಾಳಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹುಣಸೆ ರಸವನ್ನು ಹಿಂಡ್ಕೋಬೇಕು. ನೋಡಿ, ಇವಾಗ ಕುದೀತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸಾಂಬಾರು ರೆಡಿಯಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಮುದ್ದೆ ಮುದ್ದೆ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಲೋಟ ನೀರು ಹಾಕಿ ಉಪ್ಪು ಹಾಕಬೇಕು ಮತ್ತು ಸಪ್ರೇಟ್ ಒಂದು ಪಾ ಬೌಲಲ್ಲಿ ಒಂದು ಎರಡು ಲೋ ಎರಡು ಸೌಟು ಅಥವಾ ಎರಡು ಟೇಬಲ್ ಸ್ಪೂನು ಹಿಟ್ಟನ್ನು ಹಾಕ್ಕೊಂಡು ಗುರಾಡ್ಕೋಬೇಕು. ಅದು ನೀರು ಕುದಿಯುತ್ತಿರುವಾಗ ಈ ಹಿಟ್ಟನ್ನು ಹಾಕಬೇಕು. ನಿಧಾನಕ್ಕೆ ಗಂಟು ಬೀಳ್ದಾಗೆ ಹಾಕಿ ಗುರಾಡ್ತಾ ಇರಬೇಕು. ನೀರು ಕುದಿಯುತ್ತಿರುವಾಗ ನಿಧಾನಕ್ಕೆ ಹಾಕಿ ಗುರಾಡಿದರೆ ಗಂಟೇನು ಬೀಳೋದಿಲ್ಲ. ನೋಡಿ, ನಿಧಾನಕ್ಕೆ ಈ ರೀತಿ ಗುರಾಡ್ತಾ ಇರಬೇಕು. ನಂತರ ಒಂದು ತಟ್ಟೆ ಮುಚ್ಚಬೇಕು. ಅದು ಚೆನ್ನಾಗಿ ಒಂದು ಐದು ನಿಮಿಷ ಕುದ್ದ ನಂತರ ಸ್ವಲ್ಪ ಹಿಟ್ಟು ಹಾಕಿ ಮತ್ತೆ ಗುರಾಡ್ತಿರಬೇಕು. ಗಂಟು ಬೀಳ್ದ ಹಾಗೆ ನಿಧಾನಕ್ಕೆ ಗುರಾಡಬೇಕು. ಮುದ್ದೆ ಗಟ್ಟಿ ಆಗಬೇಕಂದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕಬೇಕು. ನಾವು ಗಟ್ಟಿ ಮಾಡೋದಿಲ್ಲ, ತೆಳ್ಳ ಇರಬೇಕಂತ ಕಡಿಮೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಗಟ್ಟಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನೋಡಿ, ಈಗ ರೆಡಿಯಾಗಿದೆ ಮುದ್ದೆ. ನಮಗೆ ತೆಳುವಾಗಿರಬೇಕು, ಅದಕ್ಕೆ ನಾವು ಕಡಿಮೆ ಹಿಟ್ಟು ಹಾಕ್ಕೊಂಡಿದ್ದೀನಿ.
ನಾವಿದು ಕೈ ಬಟ್ಲು ಅಂತೀವಿ. ಇದರಲ್ಲಿ ಮುದ್ದೆನ ಹಾಕ್ಕೊಂಡು ತಟ್ಕೊತಾ ಇದ್ದೀನಿ. ತಟ್ಟೆಗೆ ಹಾಕಿ ನಂತರ ಸಾಂಬಾರು ಹಾಕಿದರೆ ಈಗ ಅವರೆಕಾಳು ಮುದ್ avarekalu samber mudde ರೆಡಿಯಾಗಿದೆ ನೋಡಿ. Thank you.